ಮಗಳು ಆ ಮಗಿನ ಚೆನ್ನಾಗಿ ಓದಿಸಿ ಒಳ್ಳೆ ವಿದ್ಯಾವಂತೆ ಮಾಡಿಸಿ ಸಾಧನೆ ಮಾಡೋದೇ ನನ್ನ ಆಸೆ. ನಾನ್ ಕೂಲಿ ನಾಲಿ ಮಾಡಾದ್ರೂ ಪರವಾಗಿಲ್ಲ, ಆ ಮಗಿನ ಚೆನ್ನಾಗಿ ಓದಿಸ್ಬೇಕು ಅನ್ನೋದೇ ನನ್ನ ಆಸೆ. ನನ್ನ ಮಗಳು ಇಲ್ಲೇ ಎಲ್ಲೋ ಇದ್ನಲ್ಲ, ಎತ್ತಾಗ ಹೋಗ್ಬಿಟ್ಲು. ಲೇ ರತ್ನ, ರತ್ನ ಬಾರೆ ಇಲ್ಲಿ, ಎಲ್ಲೇ ನನ್ನ ಮಗಳು?
ಏನ್ರಿ ಕರೆದ್ರಲ್ಲ?
ಏ ನನ್ ಮಗ ಇಲ್ಲೇ, ಇವತ್ತು ನನ್ ಮಗಿ ನೋಡಕ್ಕೆ ಸ್ಕೂಲ್ ಹತ್ರ ಹೋಗಿದ್ದ ಕಣೆ.
ಹೌದೇನ್ರಿ?
ಹ್ಞೂ ಕಣೆ, ನನ್ ಮಗ ಎಷ್ಟ್ ಚೆನ್ನಾಗ್ ಓದದಂತೆ ಗೊತ್ತಾ? ಆಟದಲ್ಲಿ ಪಾಠದಲ್ಲಿ ಎಲ್ಲ ನನ್ ಮಗ ಫಸ್ಟ್ ಅಂತೆ ಕಣೆ. ಎಲ್ಲೇ ನನ್ ಮಗಳು?
ಹೌದೇನ್ರಿ? ನನ್ ಮಗ ಆ ಪಟಿ ಚೆನ್ನಾಗ್ ಓದ್ತದ, ಇಲ್ಲೇ ಎಲ್ಲ ಆಡ್ಕೊಂಡಿದ್ಲು, ಇರ್ರಿ ಕರಿತೀನಿ. ಗೌರಿ, ಗೌರಿ. ಅಮ್ಮ ಬಂದೆ. ಆಶೀರ್ವಾದ ಮಾಡಪ್ಪ, ಆಶೀರ್ವಾದ ಮಾಡಮ್ಮ. Daddy, I love you daddy. Mummy, I love you mummy.
ಲೇ ರತ್ನ, ಯಾಕೆ ನನ್ ಮಗಳು ಅಳ್ತಿದ್ದಾಳೆ?
ಗೊತ್ತಿಲ್ಲ ಕಣ್ರಿ.
ಇರೇ ನಾನೇ ಕೇಳ್ತೀನಿ. ಯವ್ವ, ಯಾಕವ್ವ ಅಳ್ತಿದ್ಯಾ? ಅಳ್ಬೇಡ ಕಣವ್ವ.
ಅಳ್ದಲೆ ಇನ್ನೇನ್ ಮಾಡ್ತಾರೆ? ನಿಮ್ ಯೋಗ್ಯತೆ ಒಂದ್ ಮೊಬೈಲ್ ಕೊಡ್ಸಕ್ಕಾಗಲ್ವಾ? ನಮ್ ಸ್ಕೂಲಲ್ಲಿ ಎಲ್ಲಾರ ಹತ್ರನೂ ಮೊಬೈಲ್ ಐತೆ. ಸ್ಕ್ರೀನ್ ಟಚ್ ಮೊಬೈಲ್ ಅಲ್ಲಿ ನಾವು ಏನೇನ್ ಬರಿಬೇಕು, ಏನೇನ್ ಓದ್ಬೇಕು, ಮತ್ತೆ ಯಾವ ಬಟ್ಟೆ ಹಾಕೊಂಡ್ ಬರ್ಬೇಕು ಎಲ್ಲಾ ಕಳಿಸ್ತಾರೆ. ನನಗ್ ಸ್ಕ್ರೀನ್ ಟಚ್ ಮೊಬೈಲ್ ಬೇಕು.
ಯವ್ವ, ಮೊಬೈಲ್ ಏನವ್ವ ತಗೊಳವ್ವ, ನನ್ ಫೋನೇ ಮಡಿಕೋ.
ಇದು ಕೀಪ್ಯಾಡ್ ಮೊಬೈಲ್, ಇದ್ರಲ್ಲಿ ಏನು ಬರಲ್ಲ. ಯೂಟ್ಯೂಬ್ ಇಲ್ಲ, ಟ್ವಿಟ್ಟರ್ ಇಲ್ಲ, ಇನ್ಸ್ಟಾಗ್ರಾಮ್ ಇಲ್ಲ, ಏನೂ ಇಲ್ಲ. ನನ್ ಸ್ಕ್ರೀನ್ ಟಚ್ ಮೊಬೈಲೇ ಬೇಕು.
ಯವ್ವ, ಈಗ ದೊಡ್ಡ ಫೋನ್ ತರಕ್ಕೆ ನನ್ನ ಹತ್ರ ಕಾಸಿಲ್ಲ ಕಣವ್ವ. ನಾನ್ ನಿನ್ ಸ್ಕೂಲ್ಗೆ ಫೀಸ್ ಕಟ್ಟಕ್ಕೆ ಕಷ್ಟ ಪಡ್ತಾ ಇದೀನಿ. ಯವ್ವ, ನೀನ್ ಎಸ್ ಎಲ್ ಸಿ ಓದಿ ಟಾಪರ್ ಬರ್ತೀಯಲ್ಲವ್ವ, ಅವಾಗ ನಾನೇ ಕೂಲಿ ನಾವು ನಾಲಿ ನಾವು ಮಾಡಿ ಕೊಡಿಸ್ತೀನಿ. ಅಲ್ಲಿ ತನಕ ಹೆಂಗೋ ಅಡ್ಜಸ್ಟ್ ಮಾಡ್ಕೊಳವ್ವ.
ಇಲ್ಲ, ಆಗಲ್ಲ. ನಿಮ್ ಯೋಗ್ಯತೆ ಒಂದ್ ಮೊಬೈಲ್ ಕೊಡ್ಸಕ್ಕಾಗಲ್ವಾ? ನೆ- ನೀವ್ ಮೊಬೈಲ್ ಕೊಡ್ಸೋವರೆಗೂ ನಾನು ಊಟನೂ ಮಾಡಲ್ಲ, ನೀರು ಕುಡಿಯಲ್ಲ, ನಾನ್ ಮಾತಾಡ್ಸ್ಲೂಬೇಡಿ.
ಯವ್ವ ಯವ್ವ ಮಗಳೇ. ಲೇ ರತ್ನ, ನೋಡಿ ನನ್ ಮಗಳು ಹೆಂಗ್ ಆಟ ಮಾಡ್ತಾಳೆ.
ರೀ, ಆ ಮಗ ಏನ್ರಿ ಕೇಳ್ತದೆ? ಒಂದ್ ಫೋನ್ ತಾನೇ ಕೊಡ್ಸ್ರಿ.
ಲೇ, ಫೋನ್ ಏನೋ ಕೊಡ್ಸ್ಬೋದು ಕಣೆ, ನನಗೆ ನನ್ನ ಮಗಳಿಗಿಂತ ಆ ಮೊಬೈಲೇ ಹೆಚ್ಚೇನೆ. ಆದ್ರೆ ನನ್ನ ಹತ್ರ ಕಾಸೇ ಇಲ್ವಲ್ಲೇ.
ರೀ, ನಿಮ್ಗೇನು ಕಾಸ್ ಬೇಕು ತಾನೇ? ಒಂದ್ ನಿಮಿಷ ಇರ್ರಿ, ತಗೊಳ್ರಿ. ಒಡವೆನೆಲ್ಲ ಅಡ ಇಕ್ಬಿಟ್ಟಾದ್ರೂ ತಗೊಂಬಂದ್ ನನ್ ಮಗಳು ಫೋನ್ ಕೊಡ್ಸ್ರಿ.
ಆ ಮಗಳ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದೀಯ. ಲೇ ರತ್ನ, ಈ ಒಡವೆ ಎಲ್ಲ ಅಡ ಇಟ್ರೆ ನನ್ ಮಗಿಗೆ ಮೊಬೈಲ್ ಬರ್ತದೋ ಬರಲ್ವೋ. ಇರು, ಇವತ್ ನಾನು ಕೆಲ್ಸಕ್ಕೆ ಹೋಯ್ತೀನಲ್ಲ, ನಮ್ ಪಟೇಲನ ಹತ್ರ ಒಂದ್ ಹತ್ ಸಾವಿರ ರೂಪಾಯಿ ಸಾಲ ಕೇಳ್ತೀನಿ. ಆ ದುಡ್ಡಿಂದ ನನ್ ಮಗಿಗೆ ಮೊಬೈಲ್ ತತ್ತಿ ಕಣೆ. ನನ್ ಮಗಿನ ನಾವು ಕಷ್ಟಪಟ್ರು ಪರವಾಗಿಲ್ಲ, ಚೆನ್ನಾಗ್ ಓದ್ಸಣ. ಮನೆ ಕಡೆ ಹುಷಾರು ಕಣೆ.
ಆ.
ಎಲ್ಲಿ ಗೊತ್ತು?
ಏ ಚಟ್ನಿ ಸರಿಯಾಗಿದ್ಯಾ? ಏ ಬೇಗ ಬೇಗ ಕಸ ಗುಡ್ಸು. ಎಲ್ಲ ನನ್ ಸಮಯ ಇನ್ನೂ ಬಂದಿಲ್ಲ.
ಬಂದೆ ನೋಡಿ ಬುದ್ಧಿ. ಬುದ್ಧಿ ನಮಸ್ಕಾರ ಬುದ್ಧಿ.
ಯಾಕೋ ಇಷ್ಟು ಲೇಟು?
ಬುದ್ಧಿ, ಅದು ಮನೇಲೆಲ್ಲ ನಮ್ದು ಮಗಳಿಗೆಲ್ಲ ಕೆಲಸ ಎಲ್ಲ ಮಾಡಿ ಬರೋದ್ ಲೇಟ್ ಆಗೋಯ್ತು ಬುದ್ಧಿ, ಕ್ಷಮಿಸ್ಬಿಡಿ ಬುದ್ಧಿ.
ಯಾವಾಗ್ಲೂ ಇದೇ ರಾಮಾಯಣ ನೀನು. ಹೋಗ್ ಬೇಗ ಬೇಗ ಕೆಲಸ ಮಾಡೋಗು.
ಸರಿ ಬುದ್ಧಿ.
ಬೇಗ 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 ಕೆಲಸ ಮಾಡೋದು ಗುಡ್ಸೋದ್ ಬೇಗ ಬೇಗ. ಅಲ್ಲ, ಏನೋ ಒಂದು ಬಡ್ಡಿ ತಂದ್ಕೊಳ್ಳಿಲ್ವಲ್ಲ, ಬೇಗ ತಂದ್ಕೊಟ್ರೆ ಸರಿ ನಿಂಗೆ.
ಬುದ್ಧಿ, ಕೆಲ್ಸ ಎಲ್ಲ ಆಯ್ತು ಬುದ್ಧಿ.
ಆಯ್ತಲ್ಲ, ಹೋಗು.
ಬುದ್ಧಿ, ಅದು ನನ್ ಮಗಳಿಗೇನೋ ಫೋನ್ ಬೇಕಂತೆ. ಆ ಫೋನ್ ಕೊಡ್ಸಕ್ಕೆ ನನ್ನ ಹತ್ರ ದುಡ್ಡಿರ್ಲಿಲ್ಲ. ಒಂದ್ ಹತ್ ಸಾವಿರ ರೂಪಾಯಿ ಸಾಲವಾಗಿ ಕೊಟ್ರೆ.
ಹತ್ತು ಸಾವಿರ ರೂಪಾಯಿನ? ಹತ್ತು ಸಾವಿರ ರೂಪಾಯಿ ಬೆಲೆ ಗೊತ್ತೇನ ನಿನ್ಗೆ?
ಬುದ್ಧಿ ಬುದ್ಧಿ, ನಿಮ್ ಕಾಲ್ ಹಿಡ್ಕತೀನಿ ಬುದ್ಧಿ, ಹಂಗೆಲ್ಲ ಅನ್ಬೇಡ ಬುದ್ಧಿ. ನನಗ್ ನಿನ್ ಬಿಟ್ರೆ ಯಾರು ಗತಿ ಇಲ್ಲ ಬುದ್ಧಿ. ನನ್ ಮಗಿಗೆ ಹತ್ ಸಾವಿರ ರೂಪಾಯಿ ಫೋನ್ ಕೊಡ್ಸಿಲ್ಲ ಅಂತ ಮಗ ಊಟ ಮಾಡ್ದಲೆ ಮುನ್ಸ್ಕೊಂಡು ಹೋಗದೆ ಬುದ್ಧಿ. ಬುದ್ಧಿ, ನಾನು ವರ್ಷ ಪೂರ್ತಿ ದುಡ್ದ್ಬಿಟ್ಟು ಆ ದುಡ್ಡೆಲ್ಲ ತೀರಿಸ್ತೀನಿ ಬುದ್ಧಿ. ದಯವಿಟ್ಟು ಇಲ್ಲ ಅನ್ಬೇಡ ಬುದ್ಧಿ, ಬುದ್ಧಿ ಇಲ್ಲ ಅನ್ಬೇಡ ಬುದ್ಧಿ.
ಆಯ್ತ್ ತಗೋ.
ತುಂಬಾ
ಬಂದು ಕರೆಕ್ಟಾಗಿ ಕೆಲಸ ಮಾಡ್ಬೇಕು, ಕೆಲಸ ಮಾಡಿ ತೀರ್ಸ್ಬೇಕು.
ಸರಿ ಬುದ್ಧಿ, ತುಂಬಾ ಉಪಕಾರ ಆಯ್ತು, ಬರ್ತೀನಿ ಬುದ್ಧಿ. ಮಗಳೇ ಮಗಳೇ, ಏನ್ ಮಾಡ್ತಿದ್ಯವ್ವ?
ಇನ್ನೇನ್ ಮಾಡ್ತಾರೆ?
ಯವ್ವ ಬಾರವ್ವ, ಊಟ ಮಾಡು.
ನನಗ್ ಬೇಡ, ನೀ ಫೋನ್ ಕೊಡ್ಸೋವರೆಗೂ ನಾನು ಊಟನೂ ಮಾಡಲ್ಲ, ಏ ಮಾತಾಡ್ಸೋದು ಇಲ್ಲ.
ಹಿಂಗೆಲ್ಲ ಅನ್ಬೇಡ ಕಣವ್ವ, ನಾನ್ ನಿನ್ಗೋಸ್ಕರ ಏನ್ ತಂದಿದ್ದೀನಿ ಗೊತ್ತಾ?
ಇನ್ನೇನ್ ತಂದಿರ್ತೀರಾ ಹೋಗಿ.
ಅವ್ವ ಇಲ್ಲೋಡು, ಟಂಟಡ.
ಏ ಹೊಸ ಫೋನು ಸಖತ್ತಾಗೈತೆ, ನನ್ನ ಫ್ರೆಂಡ್ಸ್ ಎಲ್ಲಾರ್ಗೂ ತೋರಿಸ್ತೀನಿ. Thank you ಪಪ್ಪ.
ಮಗಳೇ ಮಗಳೇ ಮಗಳೇ, ಅಯ್ಯೋ ಅಯ್ಯೋ, ನೋಡ್ರಣ್ಣ ನೋಡ್ರಕ್ಕ, ನಮ್ ಕಾಲದಲ್ಲಿ ಪುಸ್ತಕ ತಗೊಳಕ್ಕೆ ಕಾಸಿಲ್ದಲೆ ನಾವು ಸ್ಕೂಲಿನ ಮೆಟ್ಲೆ ಏರ್ತಿರ್ಲಿಲ್ಲ. ಆದ್ರೆ ನನ್ ಮಗಳು ಯಾವ್ದೋ ಈ ತಗಲ ಮೊಬೈಲ್ ಸಿಕ್ತು ಅಂತ ಈ ಸರಸ್ವತಿನೇ ಎಸ್ತೋಯ್ತಾಳೆ. ಅಯ್ಯೋ ಭಗವಂತ, ನನ್ ಮಗ್ಳಿಗೆ ನೀನೇ ಬುದ್ಧಿ ಕಲ್ಸ್ಬೇಕಪ್ಪ.
ಏ ನವ್ಯ ಬಾರೆ ಇಲ್ಲಿ ನೋಡೆ ಹೊಸ ಫೋನು. ಏ ವಾವೇಶ್ ಚೆನ್ನಾಗೈತೆ, ಯಾರೇ ಕೊಡ್ಸಿದ್ದು? ನಮ್ಮ ಅಪ್ಪ ಕಡೆ ನಾನು ಊಟ ಮಾಡಲ್ಲ ಅಂತ ಹತ್ಕೊಂಡ್ ಕೂತಿದ್ದೆ, ಅದಕ್ಕೆ ಕೊಡ್ಸೋರೆ. ಬಾರೆ ಒಂದ್ ಸೆಲ್ಫಿ ತಗೊಳ್ಳೋಣ. ಹ್ಞೂ ಸರಿ ಆಯ್ತು ಬಾ. ಏ ಎಂತ ಚೆನ್ನಾಗಿದೆ ಬೇರೆದಾಕೆ. ಹೌದಾ ಸರಿ ತಾಳು. ಏ ಬಾವೇಶ್ ಚೆನ್ನಾಗ್ ಬಂದೈತೆ, ಇದನ್ನ ಪೋಸ್ಟ್ ಮಾಡಿ. ಹ್ಞೂ ಕಣೆ ಪೋಸ್ಟ್ ಮಾಡ್ತಿದೀನಿ. ನಾನು ನೆನ್ನೆ ಹೊಸ ಫೋನ್ ತಗೊಂಡಾಗ ಎಷ್ಟೊಂದ್ ರೀಲ್ಸ್ ಮಾಡಿ ಪೋಸ್ಟ್ ಮಾಡಿದೀನಿ, ಆದ್ರೆ ಲೈಕ್ಸ್ ಇಲ್ಲ ಕಮೆಂಟ್ಸ್ ಇಲ್ಲ. ಏ ನೀನ್ ಈ ತರ ಡ್ರೆಸ್ ಹಾಕೊಂಡ್ರೆ ಯಾರೇ ಲೈಕ್ಸ್ ಕೊಡ್ತಾರೆ? ನಂತರ ಸ್ಟೈಲಿಶ್ ಆಗಿರ್ಬೇಕು, ಹೇರ್ ಸ್ಟೈಲ್ ಚೇಂಜ್ ಮಾಡ್ಬೇಕು, ಜೀನ್ಸ್ ಹಾಕ್ಬೇಕು, ಲಿಪ್ಸ್ಟಿಕ್ ಎಲ್ಲ ಹಾಕ್ಬೇಕು. ನೀನ್ ರೀಲ್ಸ್ ಮಾಡಿ ನಿಮ್ಮ ಅಪ್ಪ ಅಮ್ಮ ನೋಡಿದ್ರೆ ಬೈಯಲ್ವೇನೆ? ನಮ್ಮ ಅಪ್ಪ ಅಮ್ಮಂಗೆ ಹೆಂಗ್ ಗೊತ್ತಾಯ್ತದ? ನನ್ ಪಾಸ್ವರ್ಡ್ ಇಕ್ಕಿದೀನಿ, ಫಿಂಗರ್ ಪ್ರಿಂಟ್ ಇಕ್ಕಿದೀನಿ, ಅವ್ರಿಗೆ ಓದಕ್ಕೂ ಬರಲ್ಲ ಬರೆಯಕ್ಕೂ ಬರಲ್ಲ. ಏ ಸೂಪರ್ ಕಣೆ. ಹ್ಞೂ ಕಣೆ, ಅಲ್ಲಿ ಹೆಂಗಿರು ಕ್ಲಾಸ್ ಬೋರು, ಹೆಂಗಿದ್ರು ಹೊಸ ಫೋನ್ ಐತೆ, ಅಡಿ ರೀಲ್ಸ್ ಮಾಡೋಣ. ಏ ಬಾರೆ ಹೋಗೋಣ. ಸ್ಕೂಲ್ ಬಿಡೋ ಟೈಮಿಗೆ ಕರೆಕ್ಟ್ ಆಗಿ ಮನೆಗೆ ಬಂದೋಗೋಣ ಬಾರೆ. ಆ ಗುರು. ಓ ಆಯ್ತು ಗುರು.
ರೀಲ್ಸ್ ಇಷ್ಟೊಂದು ಚೆನ್ನಾಗ್ ಬಂದೈತೆ.
ಹೌದು, ನೀನ್ ಯಾರಿಗೆ ಕಳ್ಸು?
ನಮ್ಮ ಪಕ್ಕದ ಮನೆ ಸಿಸಿಲಿ ಕಲ್ತೀನಿ, ಫಿದಾ ಆಗೋಯ್ತಾರೆ.
ನೀನೇನಿಗೆ ಕಳ್ಸು?
ನಮ್ಮ ಅತ್ತೆ ಮನೆ ಕಳಿಸ್ತೀನಿ.
ನೀನೇನಿಗೆ ಕಳ್ಸು ವಿಶ್ವಕ?
ಏ ನಾನ್ ಯಾರಿಗೂ ಕಳ್ಸಲ್ಲಪ್ಪ, ನಾ ಒಬ್ಬ ಕೆರ್ಗಿರ್ದ ತಗೊಂಡ್ ಹೊಡೆದವ್ರು.
Hi hi friends, what are you doing? Reels ಮಾಡ್ತೀನಿ ಕಣೋ, ಬಾರ ನೀನು ಮಾಡೋಣ.
ಲೇ, ನಾಳೆ ಮ್ಯಾಥ್ಸ್ ಟೆಸ್ಟ್ ಓದ್ಕೊಳ್ರು.
ಯಾವಾಗ ನೀನ್ ದೊಡ್ಡ ಟಾಪರ?
ಲೇ, ಈ ತರ ರಸ್ತೆ
ಮಧ್ಯದಲ್ಲೆಲ್ಲ ರೀಲ್ಸ್ ಮಾಡ್ಬೇಡಿ ಕಣ್ರೋ. ಗಾಡಿ ಪಾಡಿ ಬಂದ್ ಗುದ್ರೆ ನಿಮ್ಗೆ ಯಾರೋ ದಿಕ್ಕು, ನಿಮ್ಮ ಅಪ್ಪ ಅಮ್ಮಂಗೆ ಯಾರೋ ದಿಕ್ಕು. ಮೊಬೈಲ್ ನಿಂದ ಒಳ್ಳೇದು ಕಲಿಬೋದು ಕಣ್ರೋ, ಜೀವನ ರೂಪಿಸ್ಕೊಂಡ್ರು. ಇಷ್ಟ ಹೇಳೋದ್ ಹೇಳ್ತಿ, ಏನಾರ ಮಾಡ್ಕೊಂಡ್ರಪ್ಪ.
ಏ ಉಕ್ಕೊಂಡ್ರು, ನಮ್ಮಳದ್ ಕೇಳೋದು ಚೆನ್ನಾಗ್ ಓದಿ ಸಾಲುಮರದ ತಿಮ್ಮಕ್ಕನ್ ತರ ಗಿಡ ಮರ ಬೆಳ್ಸ್ಬೇಕಂಡ್ರು. ಲೇ ನಾವು ಉಕ್ಕೊಂಡ್ರು, ನಾವು ಭಗತ್ ಸಿಂಗ್ ತರ ಆಗ್ಬೇಕಂಡ್ರು.
ಅಯ್ಯೋ ಹೂಕೊಂಡ್ರು, ನಾವು ಡಾಕ್ಟರ್ ಅಂಬೇಡ್ಕರ್ ತರ ಸಾಧನೆ ಮಾಡ್ಬೇಕು ಕಣ್ರೋ.
ನಮ್ ಕ್ಲಾಸ್ ಅಶ್ವತ್ಥ ಅಲ್ವೇನ್ರೋ? ನಮ್ ಕ್ಲಾಸ್ ಮನೋಜ್ ಅಲ್ವೇ? ಏನೋ ಪಬ್ಜಿ ಆಡಿ ಇಷ್ಟೊಂದು ಎಡಿಟ್ ಆಗ್ಬಿಟ್ಟವ್ನೆ.
ಅಯ್ಯೋ ಹೂಕೊಂಡ್ರು, ಇವ್ರು ಊಟ ಮಾಡ್ಬೇಕಾದ್ರೆ ಪಬ್ಜಿ, ಕುಂತ್ಕೊಂಡಾಗ ಪಬ್ಜಿ, ನಿಂತ್ಕೊಂಡಾಗ ಪಬ್ಜಿ, ಪಬ್ಜಿ ಆಡಿ ಆಡಿ ಹುಚ್ಚರಾಗ್ಬಿಟ್ಟಾರ್ ಕಣ್ರೋ. ಅವ್ರ ಅಪ್ಪ ಅಮ್ಮ ದಿನಾಗ್ಲೂ ಹಾಸ್ಪಿಟ್ಲ್ ಕರ್ಕೊಂಡ್ ತಿರ್ಗಾಡ್ತಾರೆ ಕಣ್ರೋ, ಆದ್ರೂ ಹುಷಾರಾಗಿಲ್ಲ ನೋಡ್ರು.
ಒಂದ್ ಗೇಮಿಂದ ಇಷ್ಟೊಂದು ಅನಾಹುತ ಆಯ್ತದೆ ನಾವು, ಪಾಪ ಅವ್ರ ಭವಿಷ್ಯನೇ ಕಳ್ಕೊಬಿಟ್ರು. ಬರ್ರು, ನಾವು ಈ ತರ ಆಗೋದ್ ಬೇಡ.
ಏನೇ ಗೌರಿ, ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲ ಫೇಮಸ್ ಆಗ್ಬಿಟ್ಟಿದ್ಯಾ? ಹ್ಞೂ ಕಣೆ, ಗೊತ್ತಿಲ್ವಾ ನಿನ್ಗೆ? ಫೋನಲ್ಲಿ ಒಳ್ಳೇದು ಐತೆ, ಕೆಟ್ಟದ್ದು ಐತೆ. ಯೂಟ್ಯೂಬ್ ಅಲ್ಲಿ ಗಣಿತ ಫಾರ್ಮುಲಾ ಕಲಿಯೋದು, ಇಂಗ್ಲಿಷ್ ಕಲಿಯೋದು, ಅಡಿಗೆ ಮಾಡೋದು ಹೆಂಗೆ ಅಂತ ಹೇಳ್ತಾರೆ. ಫೋನಲ್ಲಿ ಒಳ್ಳೇದ್ನ ಕಲ್ತ್ಕೋ. ಓ, ಏನ್ ದೊಡ್ಡ ಹೇಳ ಗೊತ್ತು ಅನ್ನಂಗೆ ಹೇಳಕ್ ಬಂದಿಟ್ಟು ಹೋಗೆ. ಏನೋ ಹೇಳೋದ್ ಹೇಳಿದೀನಿ. ಆಯ್ತು ಹೋಗು. ಲೇ, H S S maths formula ಕಳ್ಸಿದ್ರಲ್ಲ, ನೋಡ್ದಾ? ಹ್ಞೂ ಕಣೆ, ನೋಡ್ದೆ. ಲೇ ನೋಡೆ, ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ ತಕ್ಷಣ ಬರೀ ಗೌರಿನೇ ರೀಲ್ಸ್ ಬರ್ತಾದೆ. ನೋಡೆ, ಅವಳು ಎಷ್ಟು ಹಾಳಾಗೋಗೋಳೆ. ಮೊದ್ಲಾದ್ರೆ ಕ್ಲಾಸಿಗೆಲ್ಲ ಕರೆಕ್ಟ್ ಆಗಿ ಬರೋಳು, ಇವಾಗ ನೋಡು ಹೆಂಗಾಗೋಗೋಳೆ. ಪಾಪ ಅವ್ರ ಅಪ್ಪ ಅಮ್ಮ ಕಷ್ಟಪಟ್ಟು ಬೇರೆಯವ್ರ ಮನೇಲಿ ಕೆಲಸ ಮಾಡಿ ಅವ್ರಿಗೆ ಫೋನ್ ಕೊಡ್ಸಿದ್ರೆ ಕೊಡ್ಸಿದ್ರೆ ನೋಡು ಅವಳು ಪಾಪ ಥೂ. ಅವಳು ನೋಡು ಎಂತೆಂತ ಬಟ್ಟೆ ಹಾಕೊಂಡ್ ಹೆಂಗ್ ರೀಲ್ಸ್ ಮಾಡೋಳೆ, ಥೂ. ಇವಳಿಂದ ನಮ್ಮಂತ ಒಳ್ಳೆ ಹುಡ್ಗಿರ್ಗೂ ಕೆಟ್ಟ ಹೆಸರು. ಮೇಕಪ್ ನೋಡು ಅವಳು ಎಷ್ಟ್ ಹಾಕೊಂಡವಳೆ ನೋಡು, ನೆನ್ಸ್ಕೊಂಡಿದ ತಕ್ಷಣ ಇಲ್ಲೇ ಬಂದ್ಬಿಟ್ಲು. ತೂ, ಇವಳು ಇರೋದ್ಕಿಂತ ಎಲ್ಲಾದ್ರೂ ಕೆರೆಗೋ ಬಾವಿಗೋ ಬಿದ್ದು ಸಾಯದೆ ಎಷ್ಟೋ ವಾಸಿ. ಹ್ಞೂ ಕಣೆ ಬಾ, ನಮ್ಮ ಅಮ್ಮಂಗ್ ಗೊತ್ತಾದ್ರೆ ನನಗೆ ಕೆರೆ ತಗೊಂಡ್ ಹೊಡಿತಾಳೆ. ಯಾಕೆ ಎಲ್ಲಾರು ನನ್ ಈಗ ಅಂತವ್ರಲ್ಲ, ನಾನಂತ ತಪ್ಪು ಏನ್ ಮಾಡಿದೀನಿ? ನಮ್ಮ ಅಪ್ಪ ಅಮ್ಮ ಅಷ್ಟ್ ಕಷ್ಟಪಟ್ಟು ನನ್ಗೆ ಓದ್ಸವ್ರೆ, ಫೋನ್ ಕೊಡ್ಸ್ರೆ ನನ್ ಕೇಳಿ ಶಕ್ನ. ನಾನ್ ಈ ಮೊಬೈಲ್ ತಗೊಂಡಾಗಿಂದ ಹಾಳಾಗೋದ್ನ. ನಾನ್ ತುಂಬಾ ಚೇಂಜ್ ಆಗಿದ್ದೀನ ಮೊಬೈಲ್ ಸಿಕ್ಕಾದ್ಮೇಲೆ. ಇಂಥ ಮಗಳು ನಮ್ಮ ಅಪ್ಪ ಅಮ್ಮಂಗ್ ಬೇಡ. ಅಪ್ಪ ಅಮ್ಮ, ನಂಗ್ ಕ್ಷಮಿಸ್ಬಿಡಿ. ಅಪ್ಪ ಅಮ್ಮ ಅಪ್ಪ.
ಮಗಳೇ, ಯವ್ವ, ಯವ್ವ, ಯವ್ವ ಮಗಳೇ, ಯವ್ವ ಎದ್ದೇಳವ್ವ, ಯವ್ವ, ಯವ್ವ ಏನಾಯ್ತವ್ವ ನಿನ್ಗೆ? ಯವ್ವ ಮಾತಾಡವ್ವ, ಯವ್ವ ಮಾತಾಡವ್ವ, ಅಯ್ಯೋ ಭಗವಂತ, ಯವ್ವ ನಿಮ್ಮಪ್ಪ ಬಂದ್ರು ಎದ್ದೇಳವ್ವ, ಯವ್ವ, ಯವ್ವ ಯಾಕೆ ಹಿಂಗ್ ಭಗವಂತ, ನಿನಗ್ ನನ್ನ ಮಗಳೇ ಬೇಕಿತ್ತ? ಯವ್ವ, ಎಬ್ಬಿಸಿ ನನ್ ಮಗಳೇ ರತ್ನ. ಯವ್ವ, ಒಂದು ಮೊಬೈಲ್ ಇಂದ ಯಾಕೆ ಪ್ರಾಣನೇ ಕಳ್ಕೊಂಡ್ಬಿಟ್ಟಲ್ಲೇ? ನಿನ್ ಮೇಲೆ ನನ್ನ ಪ್ರಾಣನೇ ಇಟ್ಕೊಂಡಿದ್ದೀನಿ ಯವ್ವ, ಮಾತಾಡವ್ವ. ಅಣ್ಣಂದ್ರ, ಅಕ್ಕಂದ್ರ, ನಿಮ್ ಕೈ ಮುಗಿದ್ ಕೇಳ್ಕೊತೀನಿ, ನಿಮ್ಮ ಮಕ್ಕಳಿಗೆ ಮೊಬೈಲ್ ಕೊಡಿ, ಬೇಡ ಅಂತ ಹೇಳಲ್ಲ. ಆದ್ರೆ ಮೊಬೈಲ್ ಅಲ್ಲಿ ನಿಮ್ ಮಕ್ಳು ಏನ್ ಮಾಡ್ತಾರೆ, ಏನ್ ನೋಡ್ತಾರೆ, ಎಷ್ಟೊತ್ತು ಬಳಸ್ತಾರೆ ಅಂತ ದಯವಿಟ್ಟು ಗಮನ ಹರಿಸಿ. ಇಲ್ಲ ಅಂದ್ರೆ ನನ್ನ ಮಗಳ ಬಂದ ಪರಿಸ್ಥಿತಿ ನಿಮಗೂ ಬರುತ್ತೆ. ಯವ್ವ, ಯವ್ವ, ನೀನಿಲ್ಲ ಅಂದ್ರೆ ನಾನು ಬದುಕಿರಲ್ಲ. ಎದ್ದೇಳವ್ವ. ಯವ್ವ, ಯವ್ವ, ನೀನಿಲ್ಲ ಅಂದ್ರೆ ನಾವು ಬದುಕಿರ್ತೀವೇನವ್ವ? ನಾವು ಬದುಕಿರ್ತೀವ? ನೋಡಿದ್ರಲ್ಲ ವೀಕ್ಷಕರೇ, ಒಂದು ಮೊಬೈಲ್ ಎಂಬ ಸಣ್ಣ ಸಾಧನದಿಂದ ಎಷ್ಟೆಲ್ಲಾ ಅನಾಹುತ ಆಗಿದೆ ಅಂತ. ಆಗಿನ ಕಾಲದಲ್ಲಿ ಒಂದು ಮನೆಯಲ್ಲಿ ಒಂದು ಮೊಬೈಲ್ ಇತ್ತು. ಈಗಿನ ಕಾಲದಲ್ಲಿ ಮನೆಯಲ್ಲಿರುವ ಪ್ರತಿಯೊಬ್ಬೊಬ್ಬರ ಬಳಿ ಒಂದು ಮೊಬೈಲ್ ಇದೆ. ದಯವಿಟ್ಟು ನಿಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ನಿಮ್ಮ ಮಕ್ಕಳಿಗೆ ಮೊಬೈಲ್ ಕೊಡಿಸಿ, ಆದರೆ ಆ ಮೊಬೈಲ್ನಿಂದ ಮಕ್ಕಳು ಒಳ್ಳೆ ರೀತಿಯಲ್ಲಿ ಮೊಬೈಲ್ ಅನ್ನ ಬಳಸುತ್ತಿದ್ದೀರಾ ಅಥವಾ ಕೆಟ್ಟ ರೀತಿಯಲ್ಲಿ ಬಳಸುತ್ತಿರುವರಾ ಅಂತ ದಯವಿಟ್ಟು ಗಮನ ಹರಿಸಿ. ಇಲ್ಲವಾದರೆ ಈ ಮಗುವಿಗೆ ಬಂದ ಪರಿಸ್ಥಿತಿ ನಿಮ್ಮ ಮನೆಯಲ್ಲೂ ಕೂಡ ಆಗಬಹುದು. ಈ ಮೊಬೈಲ್ ಬಂದು ಗಡಿಯಾರ, ಸಮಯ, ಹಣ, ಆಸ್ತಿ, ಐಶ್ವರ್ಯ, ಕುಟುಂಬ ಪ್ರತಿಯೊಂದನ್ನೂ ತಿಂದಿದೆ. ಮತ್ತೆ ಈ ಮೊಬೈಲ್ ಅನ್ನು ಬಳಸಿಕೊಂಡು ಒಳ್ಳೆ ಸಾಧನೆ ಮಾಡುವವರಿಗಿಂತ ಮೊಬೈಲ್ ನಿಂದ ಹಾಳಾಗಿರುವವರೇ ಹೆಚ್ಚಾಗಿದ್ದಾರೆ. ದಯವಿಟ್ಟು ಮೊಬೈಲ್ ಬಳಸುವಾಗ ಎಚ್ಚರದಿಂದಿರಿ, ಮೊಬೈಲ್ ಬಳಸುವಾಗ ಎಚ್ಚರದಿಂದಿರಿ, ಮೊಬೈಲ್ ಬಳಸುವಾಗ ಎಚ್ಚರದಿಂದಿರಿ.